ನಮಸ್ಕಾರ, ಯಾನ್ ನಿಕಲ್ನ ತಿಲಕ್ ರಾಜ್ ಪಾತಿರೊಂದುಲ್ಲೆ. ಒಂಜಾತ್ ಜನ ಇನಿ ಮಸ್ತ್ ನಮ್ಮ ವಿಡಿಯೋಗೆ ರೆಸ್ಪಾನ್ಸ್ ಕೊರೊಂದುಲ್ಲೆರ್. ನಮ್ಮ ಮಲ್ತಿನ ಚಿತ್ತಿನ ವಿಡಿಯೋಗು ಆ ವಿಡಿಯೋ ತೂದು ಮಸ್ತ್ ಜನ ನಮ್ಮ ಜಾತಕ ಕೇನೆರ್ಲ ಬೈದೆರ್. ಫೋನ್ ಮುಖಾಂತರಲ ಯಾನ್ ಜಾತಕ ಪನ್ಪೆ. ಸೊ ಏರೆಗ್ ಬರಿಯರೆ ಮೂಲು ಕಷ್ಟ ಆಪುಂಡು ಅಕ್ಲೆ ಫೋನ್ ಮುಖಾಂತರಲ ಎಂಕಲೊಂಜಿ ದಕ್ಷಿಣೆಂದು ದೆತೊಂದು ಈತ್ ದಕ್ಷಿಣೆಂದು ದೆತೊಂದು ಆ ಜಾತಕನ ಎಂಕುಲು ಪನ್ಪ, ಎಂಕ್ಲೆನ್ ಕಾಂಟ್ಯಾಕ್ಟ್ ಮಲ್ಪೊಲಿ ನಿಕುಲು. ಸೊ ಈ ವಿಚಾರ ಏನು ಪಂದಿತ್ತು ಜೀತ್ನೇಟ ನಮ್ಮಡೆ ಅಂಚ ಡೈರೆಕ್ಟ್ಲ ಬರೋಲಿ, ನಮ್ಮ ಆಫೀಸ್ ಉಂಡು, ಡೈರೆಕ್ಟ್ಲ ಬರೋಲಿ. ಸೊ ವೈಜ್ಞಾನಿಕವಾದ ಮಸ್ತ್ ಪರಿಹಾರವನ್ನು ಕೊರೊಂದು ಬೈದ, ಪರಿಹಾರ ಫಲ ಮುಟ್ಟುದು. ಅಂಚನೆ ಎಂಕುಲು ಸಿದ್ಧಿ ಮಲ್ಪುನ ತರಗತಿ ಇಂಚಿತ್ತಿನ ಮಸ್ತ್ ವಿಚಾರಗಳನ್ನು ಮಲ್ತೊಂದು ಬೈದ, ತಂತ್ರ ತರಗತಿ ಮತ. ಸೊ ಇನಿತ ವಿಚಾರ ತುಲೆ, ಮಸ್ತ್ ಜನ ಕೊಂಜಿ ಗೊಂದಲ ದಾದ ಒಂದು ಮೌಢ್ಯ ಅಂತ. ಸೊ ನನ್ನ ಕಾರ್ಯಕ್ರಮ ಮಲ್ಪೆರೆಜ್ಜಿಗೆ ಇಲ್ಲೊಕ್ಕೆಲು ಮದುಮೆ ಲೇಸ್ ಇಂಚಿತ್ತಿನ ಮಾತ ಓ ಕಾರ್ಯಕ್ರಮ ಮಲ್ಪೆರೆ ಬಲ್ಲಿಗೆ ಮೌಢ್ಯ ಬತ್ತಂಗೆ ಮೌಢ್ಯ ಬತ್ತಂಗೆ ಅಂದ್. ಸೊ ಡಿಸೆಂಬರ್ ಪದಿನೈದನೇರ್ದು ಬಕ್ಕ ಧನುರ್ಮಾಸಲ ಪ್ರಾರಂಭ ಆಪುಂಡು. ಸೊ ಫೆಬ್ರವರಿ ಆಜಿ ತಾರೀಕು ಮುಟ ಒವ್ವೇ ಒಂಜಿ ಕಾರ್ಯಕ್ರಮ ಇಜ್ಜಿ. ಫೆಬ್ರವರಿ ಆಜಿ ತಾರೀಕು ಮುಟ ಒವ್ವೇ ಕಾರ್ಯಕ್ರಮ ಇಜ್ಜಿ. ದಾದ ಒಂದು ಮೌಢ್ಯ ಹೆಚ್ಚಿನಕುಲು ಪಂಡ್ರೆ ನಮ್ಮ ಮೌಢ್ಯಗತೆ ಎನಕಲಿಗೆ ನಂಚ ಮಂಡ ದಾದ ಇಜ್ಜಿ ಗೊತ್ತುಜಿ ಮಾತೆಲ್ಲ ಪನ್ಪೇರು ಮೌಢ್ಯಗತೆ. ಅವನು ದುಮ್ಮು ಮಾತು ಇತ್ತುಜಿ ಒಂದು ಕೇನ್ನಕುಲು ಉಲ್ಲೇರು. ಉತ್ತರ ಕನ್ನಡದಕುಲು ಫಂಕ್ಷನ್ ಮಲ್ಪೇರು ಮೌಢ್ಯದಪಗ. ಅಕಲ ಎನ್ನ ಫ್ರೆಂಡ್ಸ್ ನಕುಲು ಸುಮಾರು ಜನ ಎನ್ನ ಎನ್ನಡ ಬತ್ತು ಪನ್ಪಿ, ಎನ್ನ ಫ್ರೆಂಡ್ ಉತ್ತರ ಕನ್ನಡದಲ್ಲಿ ಬ್ಯಾಂಗ್ಳೂರದಲ್ಲಿ ಅಕಲ ಇಲ್ಲೊಕ್ಕೆಲುಂಡು ಜನವರಿಡ್, ಸೊ ಅಕ್ಲೆಗಿಜ್ಜೆ ಮೌಢ್ಯ. ಎನ್ನ ಫೆಬ್ರವರಿ ಎನ್ನ ಫ್ರೆಂಡ್ನ ಮದ್ಮೆ ಉಂಡು ಅಂಚು ಉತ್ತರ ಕನ್ನಡದ ಅಂಚಿದ ಕಲ ಮದ್ಮೆ ಉಂಡು ಅಪಂಡ ಅಕ್ಲೆಗ್ ಮೌಢ್ಯ ಇಜ್ಜ. ಸೊ ಪಂಡ ಮೌಢ್ಯ ಪಂಡ ದಾದ ಅಂದ್ ತುಲೆ, ಮೌಢ್ಯ ಬಕ್ಕ ಮೌಢ್ಯತೆ ಬೇತೆ. ಮೌಢ್ಯತೆ ಪಂಡ ಮೂಢನಂಬಿಕೆ. ಒಂಜಿ ವಿಚಾರ ನಮ್ಮ ಮೂಢನಂಬಿಕೆ ಜೀವನ ಅಂಚಾಪುಂಡು ಇಂಚಾಪುಂಡು ಸೈಪೆ ಅವು ಒಂದು ಮೌಢ್ಯತೆ. ಮೌಢ್ಯ ಪಂಡ ಒಂದು ಗ್ರಹಕ್ಲೆಗ್ ಬರ್ಪೆ, ಒಂದು ಪೂರೆರೆಗ್ಲ ಉಂಡು. ಆಂಡ ಕೆಲವು ಪ್ರದೇಶಗಳು ನೇನು ಆಚರಣೆ ಮಲ್ಪುಜೆರ್, ಕೆಲವು ಪ್ರದೇಶದ ಆಚರಣೆ ಮಲ್ಪುವೆರ್. ಸೊ ಬ್ಯಾಂಗ್ಳೂರ್ದಂಚಿ ಮಾತ ನಮ್ಮ ಪೋಯಂಡ ಉತ್ತರ ಕನ್ನಡದ ಕುಲ್ಮಂಡ ಈ ಮೌಢ್ಯ ಮೌಢ್ಯದ ಸಮಯ ಅಕುಲು ಕಾರ್ಯಕ್ರಮ ಫಂಕ್ಷನ್ ಮದ್ಮೆ ಇಲ್ಲೊಕ್ಕೆಲ್ ಮಾತ ಮಲ್ಪುವೆರ್. ದೇಪನ ಯಾನೇ ಸುಮಾರು ಜನಕ್ಕೆ ಡೇಟ್ ಕೊಡ್ತೀನಿ ಉಂಡು, ಪಂಚಾಂಗದ್ದು ಡೇಟ್ ಕೊಡ್ತೀನಿ. ಆ ಪನ್ನಾಗ ಪ್ಲೀಚ್ ನಮಗೆ ಅದು ಆಗ್ತದೆ ಎಂದು ಪನ್ಪೇರಪ್ಪ, ಅಕ್ಲೆ ನಕ್ಷತ್ರ ಅಂತದ್ದು ಕೊಡ್ತೀನಿ ಉಂಡು. ಸೊ ದಕ್ಷಿಣ ಕನ್ನಡ ಬಣ್ಣಗ ದುಂಬುದ ಕಾಲ ದಕ್ಷಿಣ ಕನ್ನಡ ನಮ್ಮ ತೊಂತೆ ನಂಗೆ ಆತ ಮೌಢ್ಯ ಬಣ್ಣ ದಾದ ಅಂದು ಗೊತ್ತಿತ್ತು ಜಿ. ಇತ್ತೆತ್ತು ಅಂತೆ ಕಲ್ದಿನಕುಲು ಮತ ಬತ್ತದ ಮಸ್ತ್ ಆ್ಯಪ್ ಬೈದಂಡು ಮತ್ತ ಮೌಢ್ಯ ಮೌಢ್ಯ ಅಂದು ಗೊತ್ತಾಪುಂಡು. ಐತ ಬಗ್ಗೆ ವಿಡಿಯೋ ಬಣ್ಣಾಗ ಮೌಢ್ಯ ಆ ಸಮಯ ಮಲ್ಪ ಅಪನ ಈ ಮೌಢ್ಯ ಎಂಚ ಬರ್ಪುಂಡು? ಮೌಢ್ಯ ಏರೆಗೆ ಬರ್ಪಿನ? ಜಗತ್ತಿಗೆ ಬರ್ಪಿನ ಮೌಢ್ಯ ಆ ಪ್ರದೇಶಕ್ಕೆ ಬರ್ಪಿನ, ಇಡೀ ಊರು ಇಡೀ ದೇಶಕ್ಕೆ ಮೌಢ್ಯ ಬರ್ಪುಂಡು. ಎಂಚ ಕೇನಗ ಮೌಢ್ಯ ಬರ್ಪಿನ ಗ್ರಹಕ್ಲೇರ್ದು ಬರ್ತೀನಿ ಸರಿ ತಿಳಿಯೋಲಿ.
ಗ್ರಹಕ್ಲೇನ್ ತುಲೆ ಸೂರ್ಯರ್ದು ನಮ್ಮ ಕೌಂಟ್ ಮಲ್ತಂಡ ನಂಗೆ ಒರಂಬ ಗ್ರಹಕ್ಕುಲುಂಡು. ಐಟು ಸೂರ್ಯನ್ ನಮ್ಮ ತೂಕು ಸಮಾನವಾದ ಬೆಂಕಿ, ಸೂರ್ಯ ಬಣ್ಣಂತ ಉರಿ. ಸೂರ್ಯನ ಎಂಚ ನಮ್ಮ ಆ ತುಲೆ ಆ ಸೂರ್ಯ ಬಾನಡಿತ್ತ ಸೂರ್ಯನ ಕಣ್ಣು ರಡ್ಡು ಕಣ್ಣು ನಮ್ಮ ಗುರುತು ರಡ್ಡು ನಮ್ಮ ಕಣ್ಣ ನೀರು ಬರ್ಪುಂಡು. ಏತೋ ಕಿಲೋಮೀಟರ್ ದೂರ ಉಪ್ಪುನ ಸೂರ್ಯನ ನಮ್ಮ ತೂನ ಕಣ್ಣ ನೀರು ಬರ್ಪುಂಡು. ಸೊ ಆ ಸೂರ್ಯ ಒಂಜಿ ರಾಶಿ ಇರ್ದು ಕುಡೊಂಜಿ ರಾಶಿಗೆ ಪರಿವರ್ತನೆ ಆವೊಂದು ಉಪ್ಪುವೆ. ते ವೃಶ್ಚಿಕ ರಾಶಿ ಇತ್ತಂಡ ಸೂರ್ಯ ಒಂಜಿ ತಿಂಗಳು ವೃಶ್ಚಿಕ ರಾಶಿ ಇತ್ತಂಡ ಬಕ್ಕ ಧನುರ್ ರಾಶಿಗೆ ಬರ್ಪೆ. ಸೊ ಆ ಧನುರ್ ರಾಶಿ ಆಯನೊಟ್ಟಿಗೆ ಆ ಬಣ್ಣಗ ಆ ರಾಶಿ ಹೂವಾಂಡಲ ಗ್ರಹಗಳಿತ್ತಂಡ ಅವು ಬುಧ ಆದುಪ್ಪು, ಶುಕ್ರ ಆದುಪ್ಪು, ಗುರು ಆದುಪ್ಪು. ಈ ಗ್ರಹಗಳಿಗೆ ಬಲ ಕಮ್ಮಿ ಆಪುಂಡು. ಪಂಡತೆ ಸೂರ್ಯನ ಕೈತಲ್ ಬಣ್ಣಗ ಆಯನ ಉರಿಕಲ್ಪ ಉಂತರ ತೀರುಚಿ ಅಪಗ ಬಲ ಕಮ್ಮಿ ಆಪುಂಡು. ನಮಕ್ಕಿತ್ತೆ ಈ ಮಧುಮೇಹ ಪನ್ಪಿನಕ್ಕೆ ಮುಖ್ಯವಾದ ನಮ್ಮ ಅಂತೂಪಿನಿ ಗುರು ಬಕ್ಕ ಶುಕ್ರ ಅಂತೂಪ. ಅದಾವ ಶುಕ್ರೆ ಕಳತ್ರಕಾರಕೆ, ಮದ್ಮೆಗು ಯೋಗಕಾರಕೆ ಶುಕ್ರೆ. ಗುರು ಬಲಬೋಡು, ಗುರುಗೊಂಜಿ ಬಲಬೋಡು, ಗುರುನ ಬಲಬೋಡು ನಮ್ಮ ಪನ್ಪ. ಆ ಕಾರ್ಯಕ್ರಮ ಮಲ್ಪೊಡು ನಾಂಡ ಲೇಸು ಮಲ್ಪೊಡು ಗುರು ಬಲ ಬೋಡು. ಆ ಸಮಯಡು ಗುರುಬಲ ಜಾತಕಗಂದ ಆ ಸಮಯಡು ಗುರುಬಲ. ಅಪಗ ಸೂರ್ಯ ಪನ್ಪಿನ ಗ್ರಹ ಸರಿ ಅರ್ಥ ಮಾಡ್ತಾನ ನಮ್ಮ. ಸೂರ್ಯ ಪನ್ಪಿನ ಗ್ರಹ ಪದಿನೈದು ತಾರೀಕು ದಾನಾಗ ವೃಶ್ಚಿಕ ರಾಶಿ ಧನುರ್ ರಾಶಿಗೆ ಪ್ರವೇಶ ಆಪುಂಡು. ಶುಕ್ರೆಲ ಸೂರ್ಯಲ ಅವಳು ಒಟ್ಟಾಪೇರು. ಧನುರ್ಮಾಸಲ ಬತ್ತು ಶುಕ್ರೆಲ ಸೂರ್ಯಲ ಅವಳು ಒಟ್ಟಾಪೇರು. ಶುಕ್ರ ಕಾರಕ, ಮದ್ಮೆಗೆ ಕಾರಕ, ಮದ್ಮೆಗೆ ಯೋಗ ಕಾರಕ. ಅಪಗ ಶುಕ್ರಗ್ ಅವಳು ಅಸ್ತೆ ಆಪೆ. ಶುಕ್ರ ಅಸ್ತೆ ಆಪೆ ಪಂಡ ಡೌನ್ ಆಪೆ, ಆಗ ಬಲ ಕಮ್ಮಿ ಆಪುಂಡು, ಆಗ ಕಪ್ಪು ಚಿಕ್ಕಿ ತೆಕ್ಕೊಡು, ಆಗ ಅಡ್ಡ ಒಂಜಿ ಕಪ್ಪು ಬರ್ಪುಂಡು. ಸೂರ್ಯನ ಶಾಖನ್ ತಡೆಯರಾವಂದೆ ಆಗ ಬಲ ಕಮ್ಮಿ ಆಪುಂಡು. ಅಪಗ ಅವಳು ಮೌಢ್ಯ ಬತ್ತನು ಅಂದ್. ಅಪನ ಶುಕ್ರಗ್ ಬಲ ಇಜ್ಜಿನ ಮದ್ಮೆ ಮಲ್ಪೆರೆಜ್ಜಿ ಆ ಸಮಯ ಪನ್ಪಿನಂಜೆ ಶಾಸ್ತ್ರದ ನಿರ್ಣಯ ಉಂಡು. ಅಂಡಲ ಮಲ್ತಂಡ ದಾಲ ಸಮಸ್ಯೆ ಉಂಡು, ಜಾತಕ ಬಲ ಇತ್ತನ ದಾಲ ಪೂಜೆ. ಸೊ ಗುರುನ ಕೈತಲ್ ಬಣ್ಣಗ ಗುರುಗು ಬಲ ಕಮ್ಮಿ ಆಪುಂಡು, ಅಪಗ ಗುರು ಮೌಢ್ಯ ಅಂದು ಬರ್ಪುಂಡು. ಬುಧಗ ಬಣ್ಣಗ ಬುಧ ಮೌಢ್ಯ, ಬುಧನ್ ನಮ್ಮದೇ ತನುಜ ಮದ್ಮೆದ ವಿಚಾರ. ಸೊ ಯಾಪ ಶುಕ್ರೆ ಬಕ್ಕ ಗುರುನೊಟ್ಟಿಗೆ ಸೂರ್ಯ ಬತ್ತದು ಸೇರುವನ ಇತ್ತ ಡಿಗ್ರಿ ಡಿ ಬಂದುಂಡು ನಮ್ಮ. ಆ ಡಿಗ್ರಿ ಸೇರೋಣ ಆ ಬಾಲ್ಯ ವ್ಯವಸ್ಥೆ ಉಪ್ಪೇರಾಕುಲು ಆ ಸಮಯ ಅಪಗ ಅವರು ಮೌಢ್ಯ ಬರ್ಪುಂಡು. ಅಪಗ ಅವರು ಕಾರ್ಯಕ್ರಮ ಮಲ್ಪೆರ ಬಲ್ಲಿ. ಸೊ ಅವಳು ರಡ್ಡು ತಿಂಗಳು ನಂಗೆ ರಡ್ಡು ರಡ್ಡರ ತಿಂಗಳು ನಂಗೆ ಮೌಢ್ಯ ಬರ್ಪುಂಡು. ಸೊ ಪದಿನೈದನೇ ಡಿಸೆಂಬರ್ ಬತ್ತಂಡು ನಮ್ಮ ಅವು ಧನುರ್ಮಾಸ ಪ್ರಾರಂಭ ಆದ ಜನವರಿ ಬಕ್ಕ ಫೆಬ್ರವರಿ ಬಕ್ಕ ಕೂಡ ಕಾರ್ಯಕ್ರಮಗಳು ಪ್ರಾರಂಭ ಆಪುಂಡು. ಅಂಚ ಬಂದು ಉತ್ತರ ಕನ್ನಡದ ಮಲ್ಪುಜರ ಖಂಡಿತವಾದ ಕನ್ಸಿಡರ್ ಮಲ್ಪುಜೆರ್.
ಕುಲ್ ಮಲ್ಪುವೆರ್ ಧನುರ್ಮಾಸರ ಮಲ್ಪುಜೆರ್ ಪಂಡ ಮೌಢ್ಯ ಅಂದಕುಲು ತೂಪುಜೆರ್. ಮಸ್ತ್ ಕೇರಳದಂಚಿ ಪಂಡ ಕೇರಳದ ಕುಲ್ಲ ಉಂದೆನ್ ತೂಪುಜೆರ್, ಅಕುಲ್ಲ ಮಲ್ಪುವೆರ್. ಅಂಡ ದಕ್ಷಿಣ ಕನ್ನಡ ಉಡುಪಿಡೊಂದು ಆಚರಣೆ ಉಂಡು. ಐಕ್ ಈ ವಿಚಾರ ನಾವು ಮಲ್ಪುಜೆ. ಪಂಡ ಪ್ರದೇಶಕ್ಕೆ ತಕ್ಕ ಪ್ರದೇಶಕ್ಕೆ ತಕ್ಕ ಸಂಪ್ರದಾಯ ಆಚರಣೆ ಪದ್ಧತಿ ಒಂದು ಮಾತ ಬದಲಾವಣೆ ಆ ಒಂದು ಬೈದುಂಡು. ಸೊ ಮೌಢ್ಯ ಪಂಡ ಪಕ್ಕದ ಆಲತ್ತು ಮೌಢ್ಯ ಪಂಡ ಮೌಢ್ಯತೆ ಅತ್ತು. ಸುಮಾರು ಜನ ಕೇನ್ನೆಕ್ ಮಾತೆರೆಲ್ಲ ಗೊತ್ತಾವಡ ಒಂದು ಈ ವಿಚಾರವನ್ನು. ಮೌಢ್ಯ ಪಂಡ ಗ್ರಹಕ್ಲೆಗ್ ಮೌಢ್ಯ ಬರ್ಪಿನಿ, ನರಮನಿಗೆ ಮೌಢ್ಯತೆ ಬರ್ಪಿನ ಅಥವಾ ನರಮನಿಗೆ ಮೌಢ್ಯ ಬರ್ಪಿನ. ಅಂಚ ಒಂದು ಮೌಢ್ಯ ಅಂದು ಸಮಯ ಮದುಮೆನೇ ಆಯರ ಬಲ್ಯ ದುಂಬುದಕುಲು ಆತು ಸೇರ್ಕೊಂಡು ದುಂಬುದಕುಲು ಆತೇರು ಅಪಗಾತ್ ಇತ್ತದಾತ್ ಮೀಡಿಯಾ ಅವು ಒಂದು ಮಾತ ಇಜ್ಜಾಂಡ್ ಅಕುಲು ಎಡ್ಡೆಡ್ ಇಜ್ಜರಿಗೆ ಎಡ್ಡೆಡ್ ಉಳ್ಳೇರು. ಪಂಡ ಒಂಜಿ ನಂಬಿಕೆ, ನಮ್ಮ ನಂಬಿಕೆ ಸಂಪ್ರದಾಯ ಆಚರಣೆ ನಮ್ಮ ನಡಪ ಒಂದು ಬೈದ. ಸೊ ಮೌಢ್ಯ ಬಕ್ಕ ಮೌಢ್ಯತೆ ಬೇತೆ. ಸೊ ಗ್ರಹಕ್ಲೆಗ್ ಮೌಢ್ಯ ಬರ್ಪಿನಿ ಪನ್ಪಿನ ವಿಚಾರಡ್ ಈತ್ ಪೊರ್ತು ನಿಕ್ಲೆಗ್ ನೆತ್ತ ಬಗ್ಗೆ ವಿವರಣೆ ಅದು ಗೊತ್ತೆ. ದಾದಾಂಡಲ ಡೌಟ್ಸ್ ಇತ್ತನ ಕಮೆಂಟ್ಸ್ ಇತ್ತನ ಖಂಡಿತವಾಗ್ಲ ನಿಕುಲು ಉತ್ತರ ಕೇನೊಲಿ. ಸೊ ವಿಡಿಯೋ ಇಷ್ಟ ಆದಿತ್ತಂಡ ಮಾತೆರೆಗ್ಲ ಶೇರ್ ಮಲ್ಪನ ಮದಪೊಚ್ಚಿ. ಮಾತೆರೆಗ್ಲ ಶುಭ, ನಮಸ್ಕಾರ.